ನಾನು ನಿಮಗೆ ಇವತ್ತು ಈ ಎ ಬಿ ಸಿ ಜ್ಯೂಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಎ ಬಿ ಸಿ ಜ್ಯೂಸು ಏನಪ್ಪ ಅಂತಂದರೆ A for apple, B for beetroot, C for carrot and extra ಈ ಒಂದು ಫ್ರೂಟ್ಸ್ನ ಬಳಸ್ತಾ ಇದ್ದೀನಿ. ಸೊ ನಾನು ಹೇಳ್ಬೋದು ಎ ಬಿ ಸಿ ಪಿ juice ಅಂತ. ಡೈಲಿ ನೀವು ಎ ಬಿ ಸಿ ಪ್ಲಸ್ ಪಿ ಜ್ಯೂಸ್ನ ಕುಡಿತಾ ಬಂದರೆ ನಿಮ್ಮ ಆರೋಗ್ಯಕ್ಕೆ ಅಗತ್ಯವಾದ ಅನೇಕ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಮತ್ತು ನೀವು hundred milli A B C plus P ಜ್ಯೂಸ್ನ ಕುಡಿತಾ ಇದ್ದರೆ forty five plus fifty calories, ten to twelve grams ಕಾರ್ಬೋಹೈಡ್ರೇಟ್ಸ್ಗಳು, eight to nine gram ಸಕ್ಕರೆ ಅಂದರೆ sugar, zero point five gram protein ಮತ್ತು ಅಗತ್ಯವಾದ ಜೀವಸತ್ವಗಳು ಮತ್ತು ಖನಿಜಗಳು ಸಿಗುತ್ತವೆ ಎಂದು ಪೌಷ್ಟಿಕ ತಜ್ಞರೇ ಸ್ವತಃ ಅವರೇ ಹೇಳಿದ್ದಾರೆ. ಈ ರಸವು ದೇಹವನ್ನು ಶುದ್ಧೀಕರಿಸಲು, ಜೀರ್ಣಕ್ರಿಯೆಗೆ ಮತ್ತು ಚರ್ಮವನ್ನು ಆರೋಗ್ಯವಾಗಿಡಿಸಲು ಮತ್ತು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಇನ್ನು ನಿಂಬೆಹಣ್ಣಿನ ರಸದಲ್ಲಿ ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚೋದು ಮಾತ್ರವಲ್ಲ, ಸುಕ್ಕು ಚರ್ಮವನ್ನು ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತದೆ ಮತ್ತು ದೇಹದ ತೂಕ ಕಡಿಮೆ ಆಗುತ್ತದೆ. ದೇಹದಿಂದ ವಿಷಕಾರಿ ಅಂಶವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ತುಂಬ ಜನ A B C plus P ಜ್ಯೂಸ್ನ filter ಮಾಡಿ ಕುಡಿತಾರೆ. It's not okay. ಇದರಿಂದ ಒಂದು ಐವತ್ತು ಪರ್ಸೆಂಟ್ ನ್ಯೂಟ್ರಿಷನ್ಸ್ ಎಲ್ಲ ಹೋಗ್ಬಿಡುತ್ತೆ. ತುಂಬ ಲೋ ಹಿಮೋಗ್ಲೋಬಿನ್ ಹೊಂದಿರೋರು, ತುಂಬ ಹೇರ್ ಫಾಲ್ ಆಗ್ತಿರೋರು, ಮುಖದಲ್ಲಿ ಫೇರ್ನೆಸ್ ಇಲ್ದಂಗೆ ಪಿಂಪಲ್ಸ್ ಕಾಣ್ತಾ ಇರೋರು, ಎಲ್ಲದಕ್ಕೂ ಎ ಬಿ ಸಿ ಪ್ಲಸ್ ಪಿ ಜ್ಯೂಸ್ನ ರೆಫರ್ ಮಾಡ್ತೀನಿ. ಇದರ ಒಂದು ಕಂಪ್ಲೀಟ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಒಂದ್ಸರಿ.